ನಮಸ್ಕಾರ. ನಿನ್ನೆ ಸುಮಾರು ಜನ ಕಾಯಿಲೆಗಳ ಬಗ್ಗೆ ಪ್ರಶ್ನೆ ಮಾಡಿದ್ರಿ. ಗುರುಗಳೇ, ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲೆಲ್ಲ ತೋರಿಸಿದ್ದೀನಿ, ಕಡಿಮೆ ಆಗಿಲ್ಲ. ಈ ನನ್ನ ಕಾಯಿಲೆಯ ಯಾವುದರ ಮೂಲದಿಂದ ನನಗೆ ಈ ಥರ ತೊಂದರೆ ಆಗ್ತಾಯಿದೆ, ವೈದ್ಯರಿಗೂ ಕೂಡ ಕಾಣದೇ ಇರೋ ಕಾಯಿಲೆ ನನಗೆ ಯಾಕೆ ತೊಂದರೆ ಕೊಡ್ತಾ ಇದೆ ಅಂತ ಕೇಳಿದಿರಿ. ಪ್ರತಿಯೊಬ್ಬರ ಜೀವನದಲ್ಲಿ ಕಾಯಿಲೆಗಳು ಅನ್ನೋದು ಒಂದು ಭಾಗ. ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರಾಗಿ ಆದಿಯಾಗಿ ಎಲ್ಲರಿಗೂ ಕಾಯಿಲೆಗಳು ಬರುತ್ತೆ. ಚುಚ್ಚುಮದ್ದುಗಳು ಎಲ್ಲ ಕೊಡ್ತಾರೆ ಚಿಕ್ಕ ಮಗು ಇದ್ದಾಗಲಿಂದ. ಸೊ ನಂತರದ ದಿನಗಳಲ್ಲಿ ಇದೆ ನನಗೆ ಬ್ಯಾಕ್ ಪೇನ್ ಇದೆ ಅಂತ ಅಂದ್ಕೊಳ್ಳಿ, ಸ್ಕ್ಯಾನ್ ಮಾಡ್ತೀರಾ, CT scan, MRI ಅಷ್ಟು ಆಗುತ್ತೆ. ಅಲ್ಲಿ ಏನೂ ಇಲ್ಲ ಅಂತ ಬರುತ್ತೆ ಆ ರಿಪೋರ್ಟಲ್ಲಿ. ಬಟ್ ನಿಮಗೆ ಪೇನ್ ಇರುತ್ತೆ. ಇದು ಯಾವ ಥರ ನೋವು, ಇದನ್ನು ನಾವು ನೋಡಬೇಕಲ್ಲ. ಹೀಗಾಗಿ ಅವರ ಒಂದು ಜಾತಕವನ್ನು ನಿನ್ನೆ ಪರಿಶೀಲನೆ ಮಾಡಲಾಗಿ ಆ 5 ಜನಗಳೇನು ನನಗೆ ಮೆಸೇಜ್ ಮಾಡಿದ್ರಲ್ಲ, ಅವ್ರ ಜಾತಕದಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಥರನಾದ ಗ್ರಹಗಳು ಅಲ್ಲಿ ಕೂತಿದೆ. ಇಲ್ಲಿ ನೋಡಿ, ಆರನೇ ಮನೆಯಲ್ಲಿ, ಇಲ್ಲಿಂದ ಆರನೇ ಮನೆ ನಿಮ್ಮ ಚಂದ್ರಮದಿಂದ ನೋಡಿಕೊಂಡ್ರೆ 6 ಸೌತ್. ಈ ಆರನೇ ಮನೆಯಲ್ಲಿ ಮಂಗಳ ಗ್ರಹ ಇದ್ದರೆ ಸಾಮಾನ್ಯವಾಗಿ ರಕ್ತಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಹೆಚ್ಚಿರುತ್ತೆ. ಎಸ್ಪೆಷಲಿ BP, sugar ಮತ್ತು ಬೇರೆ ಬೇರೆ ಕಾಯಿಲೆಗಳು ಅವೆಲ್ಲ ಮಂಗಳನಿಗೆ ತೋರಿಸುತ್ತೆ. ಶುಗರ್ ಹೆಚ್ಚಾಗಿ ಮಂಗಳ ಇದ್ದ ಅಂದರೆ 35-40ರೊಳಗಾಗಿ ನಿಮ್ಮ ವಯಸ್ಸಿನೊಳಗಾಗಿ ಇಲ್ಲಿ ಬಂದ್ಬಿಡುತ್ತೆ. ಆರನೇ ಮನೆಯಲ್ಲಿ ಮಂಗಳ ಇದ್ದ ಅಂದರೆ 40ರೊಳಗಾಗಿ ಶುಗರ್ ಫಿಕ್ಸ್. ನೀವು ಎಷ್ಟೇ ಡೈಟಿಂಗ್ ಮಾಡಿ ಏನು ಮಾಡಿದ್ರೂ ಅಲ್ಲೊಂದು ಇರುತ್ತೆ. ಮತ್ತು ಕೆಲವೊಬ್ಬರಿಗೆ ಕ್ರಾನಿಕ್ ಡಿಸೀಸ್ಗಳು ಅಂತ ಬರುತ್ತೆ. ಯಾವ ಥರ ಕ್ರಾನಿಕ್ ಡಿಸೀಸ್ಗಳು ಅಂದರೆ ಅದು ಕೂಡ ತುಂಬ ಸೂಕ್ಷ್ಮವಾಗಿರುತ್ತೆ, ವೈದ್ಯರಿಗೆ ಅಚ್ಚರಿ ಪಡುವಂಥದ್ದಾಗಿರುತ್ತೆ. ಮತ್ತು ಅಲ್ಲಿ ರಾಹು ಏನಾದರೂ ಕಂಜೆಸ್ಟೆಡ್ ಆಗಿದ್ದರೆ ಬೇರೆ ಗ್ರಹಗಳ ಜೊತೆ ಆರನೇ ಮನೆಯಲ್ಲಿ ಸಂಪೂರ್ಣವಾಗಿ ನಿಮಗೆ ಏನೋ ಒಂದು ಉಂಡು ಮತ್ತೆ ಮತ್ತೆ ಆಗ್ತಾ ಇರುತ್ತೆ ಗಾಯಗಳು, ದೇಹದಲ್ಲಿ ಎಲ್ಲೆಲ್ಲೋ ಉಬ್ಕೊಳ್ಳುತ್ತೆ, ನರಗಳು ಉಬ್ಕೋತವೆ. ಸೊ ಸಮ್ ಪ್ರಾಬ್ಲಮ್ಸ್ ಕಂಟಿನ್ಯೂ ಆಗಿರುತ್ತೆ ನಿಮಗೆ ಈ ಒಂದು ಇದು ಇದ್ದಾಗ. ಇನ್ನು ಶನಿ ಇದ್ದಾಗ ಮನೋವೇದನೆ ಅದು ಚಂದ್ರನ ಜೊತೆ ಕಂಜೆಸ್ಟೆಡ್ ಆದ ಅಂದರೆ ಭಾಳಷ್ಟು ಜನಕ್ಕೆ ದೃಷ್ಟಿ ಸರಿಯಿಲ್ಲ ಚಂದ್ರಂದು ಅಂದರೆ ಎಸ್ಪೆಷಲಿ ಮಾನಸಿಕ ಖಿನ್ನತೆಗೊಳಪಡ್ತಾರೆ. ಎಸ್ಪೆಷಲಿ ಡಿಪ್ರೆಷನ್ ಭಾಳಷ್ಟು ಜನ ಚಂದ್ರ ಮತ್ತು ಶನಿ ಆರನೇ ಮನೆ ನೋಟ ಸರಿ ಇಲ್ಲ ಅಂದರೆ ಡಿಪ್ರೆಷನ್ ಪೇಷಂಟ್ ಅವರು. ಎಷ್ಟು ಸೈಕಾಲಜಿಕಲ್ ಡಾಕ್ಟ್ರ್ ಹತ್ರ ಹೋದರೂ ಆ ಮೆಡಿಸಿನ್ಸ್ ಕೊಟ್ಟಾಗ ಅಷ್ಟೇ, ಆಮೇಲೆ ಮತ್ತೆ ಪ್ರಾಬ್ಲಮ್ ಆಗೇ ಆಗುತ್ತೆ. ಅದು ಎಸ್ಪೆಷಲಿ ದಸೆ ಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ದಾಗ ಇನ್ನೂ ಅದರ ಆಟ ಜೋರಾಗಿರುತ್ತೆ. ಭಾಳಷ್ಟು ಡಿಪ್ರೆಷನ್ಗೆ ಹೋಗ್ತಾರೆ. ಯಾವುದೋ ಒಂದು ಹ್ಯಾಬಿಟ್ ಕಲ್ತಿರ್ತಾರೆ, ಬಿಡೋಕ್ಕಾಗಲ್ಲ. ಈಗ ನೋಡಿ, ಸಿಗರೇಟ್ ಸೇದ್ತಾರೆ, ಎಷ್ಟು ಅಂತ ಅವ್ರಿಗೆ ಅರಿವಿರಲ್ಲ, ಅಷ್ಟು ಸಿಗರೇಟ್ ಸೇದ್ತಾರೆ, ಬಿಡೋಕ್ಕಾಗಲ್ಲ. ಇನ್ನು ಮಧ್ಯೆ ಅಭ್ಯಾಸ ಮಾಡ್ಕೊಂಡಿರ್ತಾರೆ ಡ್ರಿಂಕ್ಸು, ಅದನ್ನು ಬಿಡೋಕ್ಕಾಗಲ್ಲ. ಪ್ರತಿದಿನ ಬೇಕು ಅವ್ರಿಗೆ, ಅದಕ್ಕೋಸ್ಕರ ಕೆಲಸ ಮಾಡೋರು ಇದ್ದಾರೆ. ನಾನು ಈ ದಿನ ನನ್ನ ಅಭ್ಯಾಸಗಳು ಮಾತ್ರ ಈ ಆರನೇ ಮನೆಯನ್ನು ಮಾತ್ರ ನಾವು ಭಾಳಷ್ಟು ಜಾಗರೂಕತೆಯಿಂದ ಪರಿಶೀಲನೆ ಮಾಡಬೇಕು. ಆರನೇ ಮನೆಯಲ್ಲಿ ಇರೋ ಗ್ರಹಗಳನ್ನು ಪರಿಶೀಲನೆ ಮಾಡಿ ಅವರ ಆರೋಗ್ಯದ ವಿಚಾರವನ್ನು ನೋಡಿಕೊಂಡು ಅವರಿಗೆ ಯಾವ ಪೂಜೆಯ ಪ್ರೆಡಿಕ್ಷನ್ ಬೇಕೋ ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಿಕೊಂಡಾಗ ಅದು ಬ್ಯಾಲೆನ್ಸ್ ಆಗುತ್ತೆ, ಪಕ್ಕ ಬ್ಯಾಲೆನ್ಸ್ ಆಗುತ್ತೆ. ನೀವು ಇದನ್ನೆಲ್ಲ ಬಿಟ್ಟು ಸುಮ್ಮನೆ ಟ್ರೀಟ್ಮೆಂಟ್ಗೆ ಹೋಗ್ತಾ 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 ಹೋಗ್ತಿದ್ದೀರಿ ಅಂದರೆ ಅದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಾಗಲ್ಲ. ಬಟ್ ಇಲ್ಲಿ ಏನೂ ಇಲ್ಲ, ಯಾವ ಗ್ರಹಗಳ ಕಂಚು ತೊಂದರೆ ಇಲ್ಲ ಅಂದರೆ ಟ್ರೀಟ್ಮೆಂಟ್ ಮಾಡಿಸಿ, ಪಕ್ಕಾ ಟ್ರೀಟ್ಮೆಂಟ್ ಮಾಡಿಸಿ, ಡಾಕ್ಟ್ರ್ ಏನು ಚಿಕಿತ್ಸೆ ಕೊಡ್ತಾರೆ ಅದು ಮಾಡಿಸಿ. ಯಾಕಂದರೆ ಅಲ್ಲಿರುತ್ತೆ ಪ್ರಾಬ್ಲಮ್ ಇರೋದು ಅಲ್ಲಿ, ಇಲ್ಲೆಲ್ಲ. ಇಲ್ಲಿ ಪ್ರಾಬ್ಲಮ್ ಇದ್ದಾಗ ಮಾತ್ರ ಅಲ್ಲಿ ಏನು ಉಪಯೋಗ ಬರೋಲ್ಲ, ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ. ಹೀಗಾಗಿ ಪ್ರತಿಯೊಬ್ಬರು ತಮ್ಮ ಜಾತಕದ ಪ್ರೆಡಿಕ್ಷನನ್ನು ನೋಡಿಕೊಂಡು ಮುಂದೆ ಆರೋಗ್ಯ ಮತ್ತು ಎಲ್ಲವನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿಕೊಂಡಾಗ ತಾವು ಸುಖಕರವಾಗಿ ನೆಮ್ಮದಿಯಾಗಿರ್ಬೋದು ಅನ್ನೋದು ಈ ದಿನದ ಪ್ರೆಡಿಕ್ಷನ್.